ನಮಸ್ಕಾರ. ನಮ್ಮ ಇಂದಿನ ವಿಷಯ ಜಿಮ್ ಜೋನ್ಸ್, ಗುರುವಾಣಿ ಮರಣವಾಣಿಯಾದಾಗ. ಒಬ್ಬ ಮನುಷ್ಯ ಎಷ್ಟು ಜನರನ್ನು ಕೊಲ್ಲಬಹುದು ಎನ್ನುವ ಪ್ರಶ್ನೆಗೆ ಹಲವು ಉತ್ತರಗಳು ನಮಗೆ ದಕ್ತವೆ. ಗುಂಪುಗಳ ನಡುವೆ ಜಗಳ ನಡೆದಾಗ ಒಬ್ಬ ವ್ಯಕ್ತಿ ನಾಲ್ಕಾರು ಜನಗಳನ್ನ ಕೊಲ್ಲಬಹುದು. ಯುದ್ಧದಲ್ಲಿ ಒಬ್ಬ ವೀರ ಹತ್ತಾರು ಜನರನ್ನ ಕೊಲ್ಲೋದು ಸಾಧ್ಯ ಇದೆ. ಆಧುನಿಕ ಶಸ್ತ್ರಾಸ್ತ್ರಗಳನ್ನ, ಮೆಷಿನ್ಗಳನ್ನ ಬಳಸಿ ನೂರಾರು ಜನರನ್ನ, ಬಾಂಬ್ಗಳನ್ನ ಬಳಸಿ ಸಾವಿರಾರು ಜನಗಳನ್ನ, ಹಾಗೆಯೇ ಪರಮಾಣು ಅಸ್ತ್ರಗಳನ್ನ ಬಳಸಿ ಒಮ್ಮೆಗೆ ಲಕ್ಷ ಏಕೆ ಕೋಟ್ಯಂತರ ಜನರನ್ನು ಕೂಡ ಕೊಲ್ಲಬಹುದು. ಈ ಕೊಲ್ಲುವಿಕೆಯಲ್ಲಿ ವ್ಯಕ್ತಿಗಿಂತ ಅಸ್ತ್ರಗಳ ಸಾಮರ್ಥ್ಯ ಎದ್ದು ಕಾಣ್ತೈತೆ. ಈಗ ನಾವು ನಮ್ಮ ಪ್ರಶ್ನೆಯನ್ನ ಸ್ವಲ್ಪ ಬದಲಾಯಿಸೋಣ. ಒಬ್ಬ ವ್ಯಕ್ತಿ ಎಷ್ಟು ಜನ ಒಂದೇ ಸಲ ಸಾಯುವಂತೆ, ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಪ್ರೇರೇಪಣೆ ಮಾಡಬಹುದು? ಇದಕ್ಕೆ ಉತ್ತರ ಕೊಡೋದಷ್ಟು ಸುಲಭ ಅಲ್ಲ. ಹತ್ತಾರು ಜನ ಕುಟುಂಬದ ಸದಸ್ಯರು ಒಟ್ಟಿಗೆ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣಗಳು ನಮಗೆ ಗೊತ್ತು. ಹಾಗಾಗಿ ಆ ಪತ್ರಿಕೆಗಳಲ್ಲಿ ವರದಿಯಾಗ್ತಾ ಇರ್ತವೆ. ಇವರೆಲ್ಲ ಒಟ್ಟಿಗೆ ಬದುಕಿ ಒಂದೇ ಬಗೆಯ ಕೌಟುಂಬಿಕ ಒತ್ತಡ, ಖಿನ್ನತೆಗಳನ್ನ ಅನುಭವಿಸಿರ್ತಾರೆ. ಯಾವುದೇ ಕೌಟುಂಬಿಕ ನೆಂಟಸ್ತಿಕೆಯ ಸಂಬಂಧ ಇಲ್ಲದೆ ಸಾವಿರಕ್ಕೂ ಸನಿಯ ಜನ ಒಂದೇ ಸಲ ವಿಷ ಕುಡಿದು ಸತ್ತ, ಹಾಗೇನೆ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣ ಒಂದರ ಕುರಿತಾಗಿ ಅದರ ಹಿಂದೆ ಇರುವ ಸಾಮೂಹಿಕ ಸನ್ನಿ, ಅಂತಹ ಸನ್ನಿಗೆ ಪ್ರೇರಣೆ ನೀಡುವಂತಹ ಸನ್ನಿವೇಶಗಳ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಜನ ಬಾಬಾ, ಸದ್ಗುರು, ಮಿನಿಸ್ಟರ್, ಬಂತೆ, ಪ್ರವಾದಿಗಳನ್ನ ಯಾವುದೇ ಪ್ರಶ್ನೆ ಇಲ್ಲದೆ ಒಪ್ಪಿಕೊಳ್ಳೋದಕ್ಕೆ ಮತ್ತು ಅವರು ಹೇಳಿದಂತೆ ಕೇಳೋದರ ಹಿಂದಿರುವ ಸಾಮೂಹಿಕ ಮನಸ್ಥಿತಿಯ ಸನ್ನಿಯ ಬಗ್ಗೆನೂ ಇದು ಹೆಚ್ಚಿನ ಬೆಳಕನ್ನು ಚೆಲ್ಲುತ್ತೆ. ಹದಿಮೂರು ಮೇ ಸಾವಿರದ ಒಂಬೈನೂರ ಮೂವತ್ತೊಂದರಂದು ಅಮೆರಿಕದ ಇಂಡಿಯಾನಾ ರಾಜ್ಯದ ಲಿನ್ ಸಮೀಪದ ಕ್ರೀಟ್ ಅನ್ನುವ ಊರಿನಲ್ಲಿ ಕ್ರೈಸ್ತ ಧಾರ್ಮಿಕ ಕುಟುಂಬದಲ್ಲಿ ಜಿಮ್ ಜೋನ್ಸ್ ಹೆಸರಿನ ಒಂದು ಮಗು ಭೂಮಿಗೆ ಇಳಿಯುತ್ತೆ. ಜಿಮ್ ಜೋನ್ಸ್ ಬಟ್ಲರ್ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದು ನಂತರ ಚರ್ಚ್ನಲ್ಲಿ ಧಾರ್ಮಿಕ ಬೋಧಕನಾಗಿ ಸೇವೆ ಸಲ್ಲಿಸತೊಡಗುತ್ತಾರೆ. ಅಮೆರಿಕದಲ್ಲಿ ಬಿಳಿ ಮತ್ತು ಕಪ್ಪು ಬಣ್ಣದವರಿಗೆ ಚರ್ಚ್ನಲ್ಲಿ ಪ್ರತ್ಯೇಕ ಪ್ರಾರ್ಥನೆಯ ಸಭೆಗಳು ನಡೀತಾ ಇರೋದನ್ನ ಜಿಮ್ ಜೋನ್ಸ್ ಗುರುತಿಸಿ ಅದನ್ನು ವಿರೋಧಿಸಿ ಬಿಳಿಯರಿಗೆ ಮತ್ತು ಕರಿಯರಿಗೆ ಒಟ್ಟಿಗೆ ಧಾರ್ಮಿಕ ಸಭೆಗಳನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ತನಗೆ ರೋಗಗಳನ್ನು ಗುಣಪಡಿಸುವ ಸಾಮರ್ಥ್ಯ ಇದೆ ಅಂತ ಕೂಡ ಆತ ಹೇಳ್ಕೊಳ್ತಾನೆ. ಇದನ್ನ ಚರ್ಚ್ನ ಕೆಲವು ಹಿರಿಯ ಧರ್ಮಾಧಿಕಾರಿಗಳು ಒಪ್ಪೋದಿಲ್ಲ. ಇವ್ರನ್ನ ವಿರೋಧಿಸಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ Jim Jones Wings of Deliverance ಹೆಸರಿನ ಒಂದು ಸಂಸ್ಥೆಯನ್ನ ಹುಟ್ಟಾಕ್ತಾನೆ. ಮೊದಲಿಗೆ ಇದು ಪೆಂಟೆಕೋಸ್ಟಲ್ ಚರ್ಚಿನ ನೆರಳಲ್ಲಿದ್ದು ಮುಂದೆ ಇದು ಪೀಪಲ್ಸ್ ಟೆಂಪಲ್ ಹೆಸರಿನಲ್ಲಿ ಹೆಸರಾಗುತ್ತೆ. ನಿರಾಶ್ರಿತರ ಭಾವನೆಗಳನ್ನ ತೊಡೆದುಹಾಕುವ ಕೆಲಸ ಮಾಡಿ ಜಿಮ್ ಜೋನ್ಸು ಜನರ, ಅದರಲ್ಲಿಯೂ ಕರಿಯರ ಮತ್ತು ಆರ್ಥಿಕ ದುರ್ಬಲ ವರ್ಗದವರ ಮನಸ್ಸನ್ನ ಗೆಲ್ತಾನೆ. ಸಾವಿರದ ಒಂಬೈನೂರ ಅರವತ್ತರ ದಶಕದ ಆರಂಭದಲ್ಲಿ ಜಿಮ್ ಜೋನ್ಸು ಇಂಡಿಯಾನಾಪೊಲಿಸ್ನ ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕನಾಗಿ ಸೇವೆಯನ್ನ ಸಲ್ಲಿಸ್ತಾನೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪರಮಾಣು ಯುದ್ಧಕ್ಕೆ ಹೆದರಿ ಜಿಮ್ ಜೋನ್ಸು ತನ್ನ ಚರ್ಚನ್ನ ಉತ್ತರ ಕ್ಯಾಲಿಫೋರ್ನಿಯಾಕ್ಕೆ ಸ್ಥಳಾಂತರ ಮಾಡಿ ಅದನ್ನು ಮೊದಲು ಉಕಿಯಾ ಸಮೀಪದಲ್ಲಿ ಇರಿಸ್ತಾನೆ. ನಂತರ ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋಕ್ಕೆ ಸ್ಥಳಾಂತರಗೊಳ್ಳುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಹೊತ್ತಿಗೆ ಲಾಸ್ ಏಂಜಲಸ್ನಲ್ಲಿ ಇನ್ನೊಂದು ಶಾಖೆ ತೆರೆದಾಗ ಕ್ಯಾಲಿಫೋರ್ನಿಯಾದ ರಾಜಕಾರಣಿಗಳು ಮತ್ತು ಪತ್ರಿಕಾ ವರದಿಗಾರರು ಜಿಮ್ ಜೋನ್ಸ್ಗೆ ಹತ್ತಿರ ಆಗ್ತಾರೆ. ಮಾತ್ರ ಅಲ್ಲ, ಆತನ ಚರ್ಚಿನ ಗೌರವಾನ್ವಿತ ಸದಸ್ಯರು ಕೂಡ ಆಗ್ತಾರೆ. ಆತನ ಅನುಯಾಯಿಗಳಲ್ಲಿ ಹೆಚ್ಚಿನವರು ಆಫ್ರಿಕನ್ ಅಮೆರಿಕನ್ ಸಮುದಾಯಕ್ಕೆ ಸೇರಿರ್ತಾರೆ. ಮನಸ್ಸನ್ನು ಓದಿ ರೋಗ ಗುಣಪಡಿಸುವ ಸಾಮರ್ಥ್ಯ ತನಗಿದೆ ಅಂತ ಜಿಮ್ ಜೋನ್ಸ್ ಹೇಳ್ಕೊಳ್ತಾ ಇರ್ತಾನೆ. ಇದು ದೇಶದ ಉದ್ದಗಲಕ್ಕೂ ಹಬ್ಬಿ ಸದ್ದನ್ನ ಮಾಡುತ್ತೆ. ಇದಾದ ನಂತರ ಜಿಮ್ ಜೋನ್ಸು ನಾನೊಬ್ಬ ಪ್ರವಾದಿ, ದೇವರ ಸಂದೇಶವಾಹಕ ಅಂತ ಹೇಳ್ಕೊಂಡು ತನ್ನ ಅನುಯಾಯಿಗಳ ಮೇಲೆ ಅಧಿಕಾರ ಚಲಾಯಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಆತನಿಗೆ ವಿರುದ್ಧವಾಗಿ ಸಣ್ಣದಾದಂಥ ಅಪಸ್ವರಗಳು ಹೇಳ್ತೊಡಗುತ್ತವೆ. ಜಿಮ್ ಜೋನ್ಸು ತನ್ನ ಪಂಥದ ಸದಸ್ಯರಿಂದ ದೇಣಿಗೆ ಪಡೆದು ಅದನ್ನು ತನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾನೆ ಅನ್ನುವ ಆರೋಪ ಕೂಡ ಎದ್ದು ಕಾಣುತ್ತೆ. ಎಲ್ಲ ದೇವಮಾನವರು ಸಾಮಾನ್ಯವಾಗಿ ಅಂತಹ ಆರೋಪಗಳನ್ನು ಅಲ್ಲಗೆಳೆಯುವಂತೆಯೇ ಜಿಮ್ ಜೋನ್ಸ್ ಕೂಡ ಅಲ್ಲಗೆಳಿತಾನೆ. ಈ ಆರೋಪಗಳ ನಡುವೆನೇ ಜಿಮ್ ಜೋನ್ಸು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತನ್ನ ಹೊಸ ಪಂಥದ ಏಕೈಕ ಪ್ರಭುವಾಗಿ, ಸಂದೇಶವಾಹಕನಾಗಿ, ಮೆಸಾಯಾಗಿ ತನ್ನ ನೂರಾರು ಅನುಯಾಯಿಗಳ ಜೊತೆಗೆ ದಕ್ಷಿಣ ಅಮೆರಿಕದ ಗಯಾನ ದೇಶದಲ್ಲಿ ಜನವಸತಿಯಿಂದ ದೂರವಿದ್ದ ಜಾಗಕ್ಕೆ ಹೋಗಿ ಅಲ್ಲಿ ಜೋನ್ಸ್ ಟೌನ್ ಎನ್ನುವ ಒಂದು ಪಟ್ಟಣವನ್ನು ಸ್ಥಾಪನೆ ಮಾಡ್ತಾನೆ. ಜೋನ್ಸ್ ಟೌನ್ ಸೇರಿದ ಅನುಯಾಯಿಗಳು ಪಾಸ್ಪೋರ್ಟ್ಗಳನ್ನ ಮತ್ತು ಲಕ್ಷಾಂತರ ಡಾಲರ್ಗಳನ್ನ ಮುಟ್ಗೋಲಾಕೊಳ್ತಾನೆ. ಈ ಜೇಮ್ಸ್ ಟೌನ್ನಿಂದ ಯಾರಿಗೂ ಅದರ ಆವರಣದಿಂದ ಕಾಂಪೌಂಡ್ ಹೊರಗೆ ಹೊರಗಡೆ ಹೋಗೋದಕ್ಕೆ ಯಾರಿಗೂ ಅವಕಾಶ ಇರಲ್ಲ. ಅದರ ಒಳಗಡೆ ಸೇರಿದ ಜೇಮ್ಸ್ ಟೌನ್ ಒಳಗಡೆ ಸೇರಿದಂಥ ಜನರಿಂದ ಹಣವನ್ನು ಕಸಿದುಕೊಂಡು ತಿರುಗಿ ಬಿದ್ದವರನ್ನ ದಂಡಿಸಿ ಜಿಮ್ ಜೋನ್ಸ್ ಹೆದರಿಸ್ತಾನೆ. ಪೀಪಲ್ಸ್ ಟೆಂಪಲ್ ತೊರೆದು ಹೊರಗೆ ಹೋದರೆ ಸರ್ಕಾರ ನಡೆಸುವ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಿಗೆ ಸೇರಿಸಲಾಗುತ್ತೆ ಅಂತ ಅವ್ರನ್ನ ಹೆದರಿಸ್ತಾನೆ. ಜೇಮ್ಸ್ ಟೌನ್ನಲ್ಲಿದ್ದ ಜನರಿಗೆ ಹೊರಗಿನ ಪ್ರಭಾವಗಳು ಬೀಳದಂತೆ, ಅವರು ಸ್ವತಂತ್ರವಾಗಿ ಚಿಂತಿಸದಂತೆ ಮಾಡೋದಕ್ಕೆ ಹೊರಗಿನ ಎಲ್ಲ ಸಂಪರ್ಕ ಮಾಹಿತಿಗಳು ಒಳಬರದಂತೆ ಆತ ತಡೆ ಒಡ್ತಾನೆ. ದಿನಪೂರ್ತಿ ತನ್ನ ಹೇಳಿಕೆ ಬೋಧನೆ ಬಿಟ್ಟು ಬೇರೆ ಏನೋ ತಿಳಿಯದಂತೆ ಕೂಡ ಆತ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಗಯಾನದ ಎಲ್ಲ ಕಾನೂನುಗಳನ್ನ ಜಿಮ್ಮಿ ಜೇಮ್ಸು ತನ್ನ ಪೀಪಲ್ ಟೆಂಪಲ್ ಆಶ್ರಮದಲ್ಲಿ ಗಾಳಿಗೆ ತೂರಿದನೆನ್ನುವ ಗಂಭೀರ ಆರೋಪಗಳು ಪತ್ರಿಕೆಗಳಲ್ಲಿ, ಸಾರ್ವಜನಿಕ ಚರ್ಚೆಗಳಲ್ಲಿ ಕಾಣಿಸ್ತೊಡಗುತ್ತವೆ. ಇದರ ಪರಿಣಾಮವಾಗಿ ಹದಿನಾಲ್ಕು ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಎಪ್ಪತ್ತೆಂಟರಲ್ಲಿ ಯು ಎನ್ ಕಾಂಗ್ರೆಸ್ಸಿಗ ಲಿಯೋ ರಯಾನು ಪೀಪಲ್ಸ್ ಟೆಂಪಲ್ನ ಚಟುವಟಿಕೆಗಳು ಮತ್ತು ಜೋನ್ಸ್ ಟೌನ್ನಲ್ಲಿ ಏನ್ ನಡೀತಿದೆ ಅಂತ ತಿಳ್ಕೊಳ್ಳೋದಕ್ಕೆ ಗಯಾನಕ್ಕೆ ಬರ್ತಾನೆ. ಆಗ ಜೇಮ್ಸ್ ಟೌನ್ನಲ್ಲಿದ್ದ ಕೆಲವರು ಅಲ್ಲಿರೋದು ತಮಗೆ ಬೇಕಿಲ್ಲ, ಜಿಮ್ ಜೇಮ್ಸ್ ತಮ್ಮನ್ನು ಒತ್ತಾಯವಾಗಿ ಒಳಗಿರಿಸಿಕೊಂಡಿದ್ದಾನೆ, ಜೀವ ಬೆದರಿಕೆಯನ್ನು ಹಾಕ್ತಿದ್ದಾನೆ ಅಂತ ತಿಳಿಸ್ತಾರೆ. ಇವರು ಜೇಮ್ಸ್ ಟೌನ್ ಕ್ಯಾಂಪ್ ಕಾಂಪೌಂಡ್ನಿಂದ ಹೊರಗೆ ಬಂದು ಅಮೆರಿಕಕ್ಕೆ ಹೋಗ್ತಾ ಇದ್ದ ಟ್ರಕ್ ಹತ್ತುತ್ತಾರೆ.
ಟ್ರಕ್ಕು ಜಿಮ್ಮಿ ಜೋನ್ಸ್ ಟೌನ್ ಕಾಂಪೌಂಡ್ನಿಂದ ಹೊರಗೆ ದಾಟ್ತಾ ಇದ್ದಂತೆಯೇ ಜಿಮ್ಮಿ ಜೋನ್ಸ್ನ ಹಿಂಬಾಲಕರು ಹೊರಗೆ ಹೋಗ್ತಾ ಇದ್ದವರ ಮೇಲೆ, ಹಾಗೇನೆ ಕಾಂಗ್ರೆಸ್ಸಿಗ ಲಿಯೋ ರಯಾನೋ ಆತನ ಕರೆದೊಯ್ಯಕ್ಕೆ ಬಂದಿದ್ದ ವಿಮಾನ ವಿಮಾನದ ಮೇಲೆ ಗುಂಡಿನ ದಾಳಿ ಮಾಡ್ತಾರೆ. ಈ ದಾಳಿನಲ್ಲಿ ಕಾಂಗ್ರೆಸ್ಸಿಗ ಲಿಯೋ ರಯಾನೋ ಮತ್ತೆ ಮೂವರು ಪತ್ರಕರ್ತರು ಸಾಯ್ತಾರೆ. ಗುಂಡಿನ ದಾಳಿ ಆದ ತಕ್ಷಣವೇ ಜಿಮ್ ಜೋನ್ಸು ಕಾಂಪೌಂಡ್ನ ಹೊರಗಿನ ಟೆಂಪಲ್ ಸದಸ್ಯರಿಗೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ರೇಡಿಯೋ ಮೂಲಕ ಆದೇಶಗಳು ನೀಡ್ತಾನೆ. ಆತನ ಆದೇಶದ ಪ್ರಕಾರ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಗುಂಡಿನ ದಾಳಿಯಿಂದ ಸರ್ಕಾರ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತದೆ ಅನ್ನೋದು ಜಿಮ್ ಜೋನ್ಸ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಇದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಜಿಮ್ ಜೋನ್ಸು ತನ್ನ ಟೌನ್ಶಿಪ್ ಕಾಂಪೌಂಡ್ನಲ್ಲಿ ಮೊದಲೇ ಯೋಜಿಸಿದ್ದ ಸಾಮೂಹಿಕ ಆತ್ಮಹತ್ಯೆಯನ್ನ ಜಾರಿಗೊಳಿಸೋದಕ್ಕೆ ನವೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ಮುಂದಾಗ್ತಾನೆ. ಹೊರಗಿನ ಸಂಪರ್ಕವಿಲ್ಲದೆ ಸಂಪೂರ್ಣ ತಲೆ ತಿಕ್ಕಲ್ಪಟ್ಟ ಅಂದ್ರೆ ಬ್ರೇನ್ ವಾಶ್ ಆಗಿರುವ ಜನ ಆತನ ಆಜ್ಞೆಯನ್ನ ತಲೆ ಮತ್ತೆ ತಲೆ ಮೇಲೆ ಹೊತ್ತು ನೆರವೇರಿಸೋದಕ್ಕೆ ಕಾದಿರ್ತಾರೆ. ಮಬ್ಬು ಬರಿಸುವ ಔಷಧಿ ಮತ್ತು ಸೈನೈಡ್ ಬೆರೆಸಿದ್ದ ಹಣ್ಣಿನ ರಸವನ್ನು ಮೊದಲು ಮಕ್ಕಳಿಗೆ ಒಳಲೆಯ ಮೂಲಕ ಕುಡಿಸಿ ನಂತರ ದೊಡ್ಡವರು ಕುಡಿತಾರೆ. ಜಿಮ್ ಜೋನ್ಸ್ ಗುಂಡನ್ನು ಹೊಡೆದುಕೊಂಡು ಸಾಯ್ತಾನೆ. ಗಯಾನ ಸರ್ಕಾರದ ಪಡೆಗಳು ಮರುದಿನ ಜೋನ್ಸ್ ಟೌನ್ ತಲುಪ್ತವೆ. ಟೌನ್ಶಿಪ್ ಒಳಗಡೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮುನ್ನೂರು ನಾಲ್ಕು ಜನ ಜನರು ಸೇರಿದಂತೆ ಒಂಬೈನೂರ ಹದಿಮೂರು ಜನ ಆತ್ಮಹತ್ಯೆ ಮಾಡಿಕೊಂಡಿರುವ ಕುರುಹಾಗಿ ಹೆಣಗಳು ಸಿಗ್ತವೆ. ಇದರ ಜೊತೆಗೆ ಅಕ್ರಮ ಶಸ್ತ್ರಾಸ್ತ್ರಗಳು, ನೂರಾರು ಪಾಸ್ಪೋರ್ಟ್ಗಳು, ಐದು ಲಕ್ಷ ಅಮೆರಿಕನ್ ಡಾಲರ್ ನಗದು, ವಿದೇಶಗಳಲ್ಲಿ ಇಟ್ಟ ಬ್ಯಾಂಕ್ನ ಠೇವಣಿಯ ದಾಖಲೆಗಳು ಕೂಡ ಸಿಗ್ತವೆ. ಒಂಬೈನೂರಕ್ಕೂ ಹೆಚ್ಚಿನ ಜನ ಒಬ್ಬ ವ್ಯಕ್ತಿಯ ಪ್ರಭಾವಕ್ಕೆ ಏಕೆ ಮತ್ತು ಹೇಗೆ ಒಳಗಾಗಿದ್ರು, ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಮುಂದಾಗುವಂತಹ ಮನೋಸ್ಥಿತಿ, ಸಾಮೂಹಿಕ ಸನ್ನಿ ಹೇಗೆ ಏಕೆ ಉಂಟಾಗಿತ್ತು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಸಾಮಾಜಿಕ ಮತ್ತು ಮನೋವಿಜ್ಞಾನಿಗಳು ಬಹಳ ಪ್ರಯತ್ನವನ್ನು ಮಾಡಿದ್ದಾರೆ. ಈಗಲೂ ಕೂಡ ಈ ಘಟನೆಯ ಚರ್ಚೆ ನಡೀತಾನೆ ಇದೆ. ಈ ದಾರುಣ ಘಟನೆಯಲ್ಲಿ ಬದುಕಿ ಉಳಿದವರ ಸಂದರ್ಶನ ಅನುಭವಗಳನ್ನ ಕೂಡ ದಾಖಲು ಮಾಡಲಾಗೈತೆ. ವಿಷ ಕುಡಿಯುವ ಹಿಂದಿನ ದಿನ ಜೇಮ್ಸ್ ಟೌನ್ನಿಂದ ಕಾಡಿನೊಳಕ್ಕೆ ತಪ್ಪಿಸ್ಕೊಂಡೋಗಿ ಬದುಕೋದಕ್ಕೆ ಕೆಲವರು ಯತ್ನ ಮಾಡಿರ್ತಾರೆ. ಅವರಿಗೆ ಜಿಮ್ ಜೋನ್ಸು, ನೀವು ಕಾಡಿನ ಒಳಕ್ಕೆ ಹೋದ್ರೆ ನಿಮ್ಮನ್ನು ಕೊಲ್ಲೋದಕ್ಕೆ ಸರ್ಕಾರದ ಸೇನೆ ಸಿದ್ಧವಾಗಿದೆ ಅಂತ ಹೆದರಿಸಿರ್ತಾನೆ. ಜಿಮ್ ಜೋನ್ಸ್ನಿಂದ ಮಾನಸಿಕವಾಗಿ ಸಂಪೂರ್ಣವಾಗಿ ಹತೋಟಿಯಲ್ಲಿ ಇರಿಸಲ್ಪಟ್ಟ ಬಹುತೇಕರು ಆತನ ಅದನ್ನ ನಿಜ ಅಂತ ನಂಬಿರ್ತಾರೆ. ಸಾಮೂಹಿಕ ಆತ್ಮಹತ್ಯೆಯ ಹಿಂದಿನ ದಿನ ಸಾವು ಏಕೆ ಅನಿವಾರ್ಯ ಅಂತ ತಿಳಿಸುವ ಧ್ವನಿ ಮುದ್ರಿಕೆಯನ್ನ ದೊಡ್ಡ ದೊಡ್ಡ ಧ್ವನಿವರ್ಧಕಗಳ ಲೌಡ್ ಸ್ಪೀಕರ್ಗಳ ಮೂಲಕ ಜಿಮ್ ಜೋನ್ಸು ಹರಿದಾಡೋದಕ್ಕೆ ಬಿಟ್ಟಿರ್ತಾನೆ. ವಿಷದ ರಸ ಕುಡಿಯುವಂತೆ ಜನಕ್ಕೆ ಜಿಮ್ ಜೋನ್ಸು ಆದೇಶ ಮಾಡಿದಾಗ ಬಿಲ್ಲು, ಬಾಣ, ಶಸ್ತ್ರಾಸ್ತ್ರಗಳನ್ನ, ಬಂದೂಕುಗಳನ್ನ ಹಿಡಿದ ಕಾವಲುಗಾರರು ಅವರನ್ನ ಸುತ್ತುವರೆದಿರ್ತಾರೆ. ಆತ್ಮಹತ್ಯೆಯಲ್ಲಿ ಎಲ್ಲರ ಆಯ್ಕೆ ಆಗಿರದೆ ಅನಿವಾರ್ಯತೆ ಆಗಿರುತ್ತೆ ಅಂತ ನಂತರದ ಸಂಶೋಧನೆಗಳಿಂದ ಮತ್ತು ಹುಡುಕಾಟದಿಂದ ತಿಳಿದು ಬಂದತೆ. ಜಿಮ್ ಜೋನ್ಸು ತನ್ನ ಆಶ್ರಮದಲ್ಲಿದ್ದ ಜನ ಒಬ್ಬರ ಮೇಲೆ ಇನ್ನೊಬ್ಬರು ಬೇಹುಗಾರಿಕೆ ನಡೆಸುವಂತ ವ್ಯವಸ್ಥೆಯನ್ನು ರೂಪಿಸಿರ್ತಾನೆ. ಆಶ್ರಮವಾಸಿಗಳು ತಮ್ಮ ಅನಿಸಿಕೆ, ಭಯ, ಆತಂಕ, ದೌರ್ಬಲ್ಯಗಳನ್ನ ಬರವಣಿಗೆಯಲ್ಲಿ ತನಗೆ ತಿಳಿಸಬೇಕಂತ ಆತ ತಾಕೀತು ಮಾಡಿರ್ತಾನೆ. ಸಮಯ ಬಂದಾಗ ತನಗೆ ತಿರುಗಿ ಬಿದ್ದವರ ಹತೋಟಿಯಲ್ಲಿ ಇರಿಸ್ಕೊಳ್ಳೋದಕ್ಕೆ ಈ ದಾಖಲೆಗಳನ್ನ ಆತ ಬಳಸ್ಕೊಳ್ತಾ ಇರ್ತಾನೆ. ಬೇರೆಯವರು ನಿಮ್ಮನ್ನ ಕೊಲ್ಲುವ ಮೊದಲು ಅವರ ಕೈಗೆ ಸಿಗದೆ ನೀವೇ ಜೀವನವನ್ನ ಕೊನೆಗೊಳಿಸ್ಕೊಳ್ಳೋದು ಒಳ್ಳೆಯದು ಅನ್ನೋದನ್ನ ಆತ ಒಪ್ಪುವಂತೆ ಮಾಡಿರ್ತಾನೆ. ಹಸಿದಿದ್ರೂ ಹೊಟ್ಟೆ ತುಂಬಿರುವಂತೆ ಭಾವಿಸ್ಕೊಳ್ಬೇಕು, ತೊಂದರೆಯಾದ್ರೂ ತನ್ನ ನಿರ್ದೇಶಗಳನ್ನ ಎದುರು ಮಾತಿಲ್ಲದೆ ಪರಿಪಾಲಿಸಬೇಕು ಎನ್ನುವ ಸಂಗತಿಗಳನ್ನ ಮನದಟ್ಟಾಗುವಂತೆ ಮನೋಜ್ಞವಾಗಿ ಜಿಮ್ಮಿ ಜೋನ್ಸ್ ಹೇಳ್ತಾ ಇರ್ತಾನೆ.
ಹೊರಗಿನ ಪ್ರಭಾವಗಳಿಂದ ಜನ ಸ್ವತಂತ್ರವಾಗಿ ಚಿಂತಿಸಿದಂತೆ ಅವರನ್ನು ಜೇಮ್ಸ್ ಟೌನ್ ಆವರಣದ ಆಚೆಗೆ ಹೋಗದಂತೆ ಕಟ್ಟೆಚ್ಚರವನ್ನು ಕಣ ಕಟ್ಟೆಚ್ಚರವನ್ನು ಆತ ವಹಿಸಿರ್ತಾನೆ. ಜಿಮ್ಮಿ ಜೇಮ್ಸ್ನನ್ನು ನಂಬಿ ಜನ ಜೇಮ್ಸ್ ಟೌನ್ಗೆ ಹೋದಂತೆ ಕೈಲಾಸ ದೇಶಕ್ಕೂ ಕೂಡ ನಮ್ಮ ದೇಶದಿಂದ ಜನ ಹೋಗಿದ್ದಾರೆ. ಹಾಗೆ ಹೋಗಿರುವ ಎಲ್ಲರೂ ಸುಶಿಕ್ಷಿತರೇ ಅನ್ನೋದನ್ನು ನಾವು ಗಮನಿಸಬಹುದು. ಮನುಷ್ಯ ಹೇಗೆ ಮತ್ತು ಏಕೆ ಸಾಮೂಹಿಕ ಸನ್ನಿಗೆ ಒಳಗಾಗ್ತಾನೆ, ಮಾತು, ಧಾರ್ಮಿಕ ನಂಬಿಕೆ ಮತ್ತು ಕಲ್ಪನೆಗಳು ಹೇಗೆ ಒಬ್ಬ ಮನುಷ್ಯನನ್ನ ಮಾನಸಿಕವಾಗಿ, ಬೌದ್ಧಿಕವಾಗಿ ಒಬ್ಬ ವ್ಯಕ್ತಿಯ ಅಡಿಯಾಳಾಗ್ತವೆ, ಅಡಿಯಾಳಾಗುವಂತೆ ಮಾಡ್ತವೆ ಅನ್ನೋದಕ್ಕೆ ನಮ್ಮ ಜಗತ್ತಿನ ಇತಿಹಾಸದಲ್ಲಿ ನೂರಾರು ನಿದರ್ಶನಗಳು, ಉದಾಹರಣೆಗಳು ಸಿಗ್ತವೆ. ಅಂತಹ ಇತರ ನಿದರ್ಶನಗಳನ್ನು, ಘಟನೆಗಳ ಕುರಿತಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.